ನಮಸ್ಕಾರ ಎಲ್ರಿಗೂ, welcome to my YouTube channel. ನಾನಿವತ್ತು ಆಚೆ ಹೋಗೋಣ ಅಂತ
ಆಚೆ ಹೋಗೋಣ ಅಂತ ರೆಡಿ ಆಗ್ತಾ ಇದೆ. ಸೊ ನಾನು ಮತ್ತು ನನ್ನ ಪುಟಾಣಿ ಮತ್ತು ಅಮ್ಮ, ಸೊ ಸುಮ್ಮನೆ ಸಂಜೆ ಹಾಗೆ ಸ್ವಲ್ಪ ಶಾಪಿಂಗ್ ಇತ್ತು ಪಾಪುಗೆ, ಸೊ ಹಾಗಾಗಿ ಹೊರಟಿದ್ವಿ.
ಪಾಪುನು ಕರ್ಕೊಂಡು ಪಾಪುಗೆ ಅಂತ ಫಸ್ಟ್ ಟೈಮ್ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ವಿ, ಸ್ವಲ್ಪ ಏನಾದರೂ ತೊಗೊಳ್ಳೋಣ ಅಂತ. ಸೊ ಬಂದ್ವಿ ಇವಾಗ ಅಂಗಡಿಗೆ, ನೋಡೋಣ ಏನೇನು ತೊಗೊಳ್ಳೋದು ಅಂತ. ಹಾಗೆ ಪಾಪುಗೆ ಮಾತ್ರ ಶಾಪಿಂಗ್ ಅಲ್ಲ, ಜೊತೆಗೆ ನಂದು ಸ್ವಲ್ಪ ಶಾಪಿಂಗ್ ಹಾಗೆ ಆಗೋಯ್ತು. ಸೊ ಮ ಸ್ವಲ್ಪ ವೆ ಕೋಲ್ಡ್ ಆಗಿರೋದ್ರಿಂದ ಏನಾದರೂ ತಿನ್ನಬೇಕು ಅನಿಸಿತ್ತು. ಬಟ್ ಪಾಪು ಚಿಕ್ಕದ್ರಿಂದ ಇರೋದ್ರಿಂದ ಆಚೆ ಎಲ್ಲ ತಿನ್ನೋದು ಸಖತ್ ಕಷ್ಟನೇ. ಸೊ ಹಾಗಾಗಿ ಏನು ಮಾಡೋದಂತ ಮನೆಗೆ ಸ್ವಲ್ಪ ಪಾರ್ಸೆಲ್ ತಗೊಂಡು ಹಾಗೆ ಮನೆಗೆ ಹೊರಟ್ವಿ. ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಮಾರ್ನಿಂಗ್ ಒಂದು ಪಾರ್ಸೆಲ್ ಬಂದಿತ್ತು, ಹಾಗೆ ರಿಸೀವ್ ಮಾಡಿಕೊಂಡು ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಓಪನ್ ಮಾಡ್ತಾ ಇದ್ದೆ. ಸೊ ಒಂದು ಆರ್ಡರ್ ಮಾಡಿದ್ದೆ ಡ್ರೆಸ್ಸು, ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು ಡ್ರೆಸ್ಸು. ನಿಮಗೇನಾದರೂ ಬೇಕು ಅಂದರೆ, ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ಆನ್ಲೈನಲ್ಲೇ ಆರ್ಡರ್ ಮಾಡಿರೋದ್ರಿಂದ ಹಾಕ್ತೀನಿ. ತು ಒಟ್ಟು ಕ್ಲಾತು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಾನೊಂದು ಫೈವ್ ಆ್ಯಂಡ್ ಫೈವ್ ಕೊಡ್ತೀನಿ. ಸೊ ಹಾಗಾಗಿ ನನಗೆ ತುಂಬ ದಿನದಿಂದ ಯೂಟ್ಯೂಬ್ ಮಾಡಬೇಕು ಅಂತ ಸಖತ್ ಆಸೆ ಇತ್ತು. ಫೈನಲಿ ಇದು ನನ್ನ ಫಸ್ಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಮಾಡಿ, ಹಾಗೆ ಶೇರ್ ಮಾಡಿ. Thank you.